ಶ್ರೀ ವೆಂಕಟೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ಕನಕಗಿರಿ. ಇಂದು ಶಾಲೆಯಲ್ಲಿ ಪರಿಸರದಲ್ಲಿ ಇರುವ ವನ್ಯಜೀವಿಗಳನ್ನು ಮಾನವನ ದುರಾಲೋಚನೆಯಿಂದ ಇಂದು ವನ್ಯಜೀವಿಗಳು ಅವನತಿಯತ್ತ ಹೋಗುತ್ತಿವೆ. ಅವುಗಳನ್ನು ನಾವು ಯಾವ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು ಎನ್ನುವುದನ್ನು ನಮ್ಮ ಶಾಲೆ UKG ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವನ್ಯಜೀವಿಗಳ ವೇಷಭೂಷಣ ಸ್ಪರ್ಧೆ ಏರ್ಪಡಿಸಿ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಪಾಲಕ ಪೋಷಕರಿಗೂ ವನ್ಯಜೀವಿಗಳ ಸಂರಕ್ಷಣೆಯ ಬಗ್ಗೆ ಅರಿವು ಮೂಡಿಸಿ ಅವುಗಳ ಸಂರಕ್ಷಣೆಯ ಬಗ್ಗೆ ನಮ್ಮ ಕರ್ತವ್ಯ ಏನು ಎಂಬುದನ್ನು ತಿಳಿಯಪಡಿಸಲಾಯಿತು. ಈ ಕಾರ್ಯಕ್ರಮವು ಅಚ್ಚುಕಟ್ಟಾಗಿ ನೆರವೇರಲು ಸಹಕರಿಸತಕ್ಕಂತಹ ಎಲ್ಲ ಪಾಲಕ ಪೋಷಕರಿಗೂ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಮತ್ತು ವರ್ಗ ಶಿಕ್ಷಕರು ಹೃದಯಪೂರ್ವಕ ಅಭಿನಂದನೆಗಳು.
ಮುಂದೆ ನಡಿ, ಹಂಗೆ ಮುಂದೆ ನಡಿ, ಮುಂದೆ ನಡಿ.
ಮೊಣಕಾಲು ಹಚ್ಚು.
ಮೊಣಕಾಲು ಹಚ್ಚು. ಇದು ಮೊಣಕಾಲು ಹಚ್ಚು.
ಹಾಂ, ಜನ ಹಂಗೆ ಬಾ.
ಇದು ಕಾಡಿನಲ್ಲಿರ್ತಕ್ಕಂತಹ ಮುಳ್ಳಂದಿ. ಇದನ್ನ ಆಲ್ಮೋಸ್ಟ್ ಎಲ್ಲಿನೂ ನೀವು ನೋಡೋಕ್ಕಾಗಂಗಿಲ್ಲ. ಕಾಡಿನಲ್ಲಿ ಹೋಗೇನ ನೋಡ್ಬೇಕಾಗ್ತೈತಿ, ಹೌದಾ? ಕಾಡಿನಲ್ಲಿ ನಾವೆಲ್ಲರೂ ಹೋಗಕ್ಕಾಗ್ತೈತಾ? ಇಲ್ಲ ಅದಲ್ಲ. ಅದಕ್ಕೋಸ್ಕರ ನಾವು ಪ್ರಾಣಿಗಳ ಪರಿಚಯ ಮಾಡ್ಬೇಕಂದ್ರೆ ಅದ್ರದೊಂದು ಈ ಪ್ರಾಣಿನ ಮುಳ್ಳಹಂದಿ ಅಂತ ಹೇಳಿ ಕರೀತಾರ. ಈ ಪ್ರಾಣಿನ ನಾವು ವೇಷನ ಹಾಕ್ಸಿದೀವಿ.
ಲೇ ಅಡ್ಡ.
ಅಧ್ಯಾಯದ ಪಾಠದ ಜೊತೆಗೂ ಆಟನೂ ಇರುತ್ತೆ. ಅದಕ್ಕೋಸ್ಕರ ದಿನಾನು ಪ್ರತಿ ತಿಂಗಳು ಎರಡು ಎರಡು ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಕೂಡ ಮೊನ್ನೆ ತಾನೇ ತರಕಾರಿ ಮೇಳ ನಡೆಯಿತು. ಅದಕ್ಕಿಂತ ಮುಂಚೆ ಹಣ್ಣುಗಳ ಮೇಳ ನಡೀತು ಮತ್ತು ಆಹಾರ ಮೇಳ ನಡೀತು. ಅದೇ ರೀತಿಯಾಗಿ ಇವತ್ತು ಕೂಡ ಏನಾಯ್ತಪ್ಪ ಅಂತಂದ್ರೆ, ನಮ್ಮ ಶಾಲೆಯ UKG ಮಕ್ಕಳಿಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ವನ್ಯಜೀವಿಗಳ ಪರಿಚಯ ಅಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ನೆರೆದಂಥ ಎಲ್ಲ ಪಾಲಕರಿಗೂ ಮತ್ತು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಅಧ್ಯಕ್ಷರಿಗೂ, ಮುಖ್ಯ ಅತಿಥಿಗಳಿಗೂ ಹಾಗೂ ಇಲ್ಲಿ ನೆರೆದಂತಹ ಪಾಲಕ ಪೋಷಕರಿಗೂ ನಮ್ಮ ಶಾಲೆಯ ವತಿಯಿಂದ, ಸಹ ಶಿಕ್ಷಕರಿಂದ ಮತ್ತು ಮುಖ್ಯ ಗುರುಗಳಿಂದ ಮತ್ತು ಮ್ಯಾನೇಜ್ಮೆಂಟಿಂದ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ನಾವು ನಮ್ಮ ಶಾಲೆಯ UKG ವಿದ್ಯಾರ್ಥಿಗಳಿಂದ ಮಾಡುವುದರಿಂದ ಆ ಶಾಲೆಯ ಒಂದು ಆ ಮಕ್ಕಳ ಒಂದು ಅಚ್ಚುಕಟ್ಟು ಮತ್ತು ಆ ಮಕ್ಕಳಿಗೆ ಸಹಾಯವನ್ನು ಮಾಡಿದಂತಹ ಪೋಷಕರಿಗೆ ನಾನು ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಶುರು ಮಾಡೋಣ. ಪ್ರಾರ್ಥನಾ ಗೀತೆಯನ್ನು ಹಾಡಲು ಬರ್ತಿದ್ದಾರೆ ಸುಹಾಸಿನಿ ಸಂಗಡಿ.
ಕ್ಲಾಪ್ಸ್ ಹಾಕ್ಬೇಕು ಜೋರಾಗಿ ಎಲ್ಲ.
ಹೇಗಿಟ್ರಿ ಎಲ್ಲ?
ಸರ್, ಅದನ್ನೇ ಅವ್ರು ಏನು ಇಟ್ಕೊಂಡಾರ ನಮ್ಗೆ ಕಾಣುವಂತ ಪೇರೆಂಟ್ಸಿಗೆ, ಅದು ಏನು ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ಮೊದಲು ನೀವೇನಾಗಬೇಕಪ್ಪ ಅಂದ್ರೆ ನೀಟಾಗಿ ಕೂಡ್ಬೇಕು. ಕೂಡ್ತೀರಲ್ವಾ? ಹಾ, ಕೈ ಕೊಟ್ಕೊಂಡು.
ಯಾವುದಕ್ಕೋಸ್ಕರ ಹೋಗ್ತಾ ಇದ್ದದನ್ನ ನಾವು ಈಗ ಈ ವನ್ಯಜೀವಿಗಳ ಪರಿಚಯದ ಬಗ್ಗೆ ಈ ಮಕ್ಕಳ ಮುಖಾಂತರ ನಾವೆಲ್ಲ ನಿಮಗೆ ತಿಳಿಪಡಿಸ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ನೀವು ನೋಡ್ತಿರ್ಬೋದು, ಕಾಡನ್ನು ಬೆಳೆಸಿ ನಾಡು ಉಳಿಸಿ. ನಾವು ಯಾವಾಗಲೂ ಪ್ರತಿಯೊಂದು ಮನೆಗೊಂದೊಂದು ಗಿಡವನ್ನು ನೆಟ್ಟರೆ ಅದು ನಮ್ಗೆ ಏನಾಗುತ್ತೆ, ನೆರಳನ್ನ ಕೊಡುತ್ತೆ. ಹಾಗೆ ಕಾಡುಗಳನ್ನ ನಾವು ಏನ್ ಮಾಡ್ಬಾರ್ದು, ನಾಶವನ್ನ ಮಾಡಬಾರ್ದು. ಕಾಡುಗಳಿಂದ ನಮಗೆಲ್ಲ ಏನಾಗುತ್ತಪ್ಪ ಅಂದ್ರೆ ಮನುಷ್ಯರಿಗೆ ಉಸಿರಾಡಲಿಕ್ಕೆ ಆಮ್ಲಜನಕವನ್ನ ಸಿಗುತ್ತೆ ಅನ್ನೋದನ್ನ ನಾವೀಗ ಈ ಮೂಲಕ ತಿಳ್ಕೊಬೋದು. ಆಮೇಲೆ ಅಲ್ಲಿ ಹೇಳ್ತೀವಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ನೋಡಿ, ಇವಾಗಿನ ಕಾಲದಲ್ಲೇ ನಾವು ಏನ್ ಮಾಡ್ತೀವಪ್ಪ ಅಂತಂದ್ರ ಪ್ರಾಣಿಗಳನ್ನ ಬಲಿ ಕೊಡ್ತೀವಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅಲ್ಲಿ ಕಾಡುಗಳನ್ನ ಬಲಿ ಕೊಡಬಾರ್ದು. ಕಾಡುಗಳನ್ನ ನಮ್ಮಂತೆ ಕೂಡ ನಾವ್ ಏನ್ ಮಾಡ್ಬೇಕು, ರಕ್ಷಣೆಯನ್ನ ಮಾಡ್ಬೇಕು. ನಮ್ಮಂತೆ ಅವನ್ನ ನಾವು ನೋಡ್ಬೇಕು ಅನ್ನೋ ಒಂದು ಉದ್ದೇಶದ ಮೂಲಕ ಈ ಕಾರ್ಯಕ್ರಮ. ಅದಾದ್ಮೇಲೆ ಕಾಡು ಬೆಳೆಸಿ ವನ್ಯಜೀವಿಗಳನ್ನ ರಕ್ಷಿಸಿ. ನೋಡ್ರಿ, ನಾವು ಮಾಡ್ತಾ ಇರೋದು ಕಾಡುಗಳನ್ನ ಬೆಳೆಸ್ಬೇಕು, ಕಾಡುಗಳನ್ನ ನಾಶ ಮಾಡಬಾರ್ದು. ಆ ಕಾಡುಗಳನ್ನ ಬೆಳೆಸಿದ್ರೆ ಆ ವನ್ಯಜೀವಿಗಳಿಗೆ ಬದುಕಲಿಕ್ಕೆ ಅವಕಾಶ ಮತ್ತು ಅವರ ಸಂತತಿಗಳು ಬೆಳೀತವಂತ ಈ ಮೂಲಕ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಇದೆಲ್ಲ ಏನಪ್ಪಾ ಅಂದ್ರ ವನ್ಯಜೀವಿಗಳ ಸ್ವಲ್ಪ ಕಿರುಪರಿಚಯ. ಅದಾದ ನಂತರ ಇಲ್ಲಿ ಈಗ ಸದ್ಯ ತಾನೇ UKG miss ಆದಂತ ಸುಜಾತ ಅವ್ರು ಏನ್ ಮಾಡಿದಾರಪ್ಪ ಅಂದ್ರೆ ಕಾಡುಗಳ ಪ್ರಾಣಿಗಳ ಪರಿಚಯ ಮಾಡಿಕೊಟ್ರು. ಅವರಿಗೆ ನಮ್ಮ ಪರವಾಗಿ ಮತ್ತು ನಮ್ಮ ಶಿಕ್ಷಕರ ಪರವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೀವಿ. ಅದೇ ರೀತಿಯಾಗಿ
ಸ್ಟಾರ್ಟ್.
जगज्ज्वालपालं च कण्ठमालं शरच्चन्द्रभालं महादैत्यकालं नभो ನೀಲಕಾಯಂ ದುರಾವಾರಮಾಯಂ ಸುಪದ್ಮಾಸಹಾಯಂ ಭಜೇಹಂ ಭಜೇಹಂ. ಸದಾಂಭೋಧಿವಾಸಂ ಫಲಪುಷ್ಪಹಾಸಂ ಜಗತ್ಸನ್ನಿವಾಸಂ ಸದಾದಿತ್ಯವಾಸಂ ಗದಾಚಕ್ರಶಸ್ತ್ರ ಲಸತ್ಪೀತವಸ್ತ್ರ ಹಸಶ್ಚಾರುವಕ್ರಂ ಭಜೇಹಂ ಭಜೇಹಂ. ರಮಾಕಂಠಹಾರಂ ಶ್ರುತಿವ್ರಾತಸಾರಂ ಜಲಾನಿರ್ವಿಹಾರಂ ಧರಾಭಾರಹಾರಂ ಚಿದಾನಂದರೂಪಂ ಮನೋಜ್ಞಸ್ವರೂಪಂ ಧೃತಾನೇಕರೂಪಂ ಭಜೇಹಂ ಭಜೇಹಂ. ಜರಾಜನ್ಮಹೀನಂ ಪರಾನನ್ಮಪೀನಂ ಸಮಾಧಾನನೀಲಂ ಸದೈವಾನವೀನಂ ಜಗಜ್ಜನ್ಮಹೇತುಂ ಸುರಾನೀನಕೇತುಂ ತ್ರಿಲೋಕೈಕಸೇತುಂ ಭಜೇಹಂ ಭಜೇಹಂ. ಕೃತಾಮ್ನಾಯಗಾನಂ ಖಗಾಧೀಶಯಾನಂ ವಿಮುಕ್ತಿರ್ನಿಧಾನಂ ಹರಾರಾತಿಮಾನಂ ಸ್ವಭಕ್ತಾನುಕೂಲಂ ಜಗದ್ವೃಕ್ಷಮೂಲಂ ನಿರಸ್ತಾತ್ರಿಶೂಲಂ ಭಜೇಹಂ ಭಜೇಹಂ.
ಸ್ವಾಗತವನ್ನು ಮಾಡಿರ್ತಕ್ಕ ಪ್ರಾರ್ಥನಾ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ಶಾಲೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಸುಹಾಸಿನಿ ಸಂಗಡಿಗೆ ಧನ್ಯವಾದಗಳು.